ಅವ್ರ ದೊಣ್ಣೆ ತಗೊಂಡ್ರೆ ನಾವು ದೊಣ್ಣೆ, ಅವ್ರ ಕಲ್ಲು ತಗೊಂಡ್ರೆ ನಾವು ಕಲ್ಲು. ಸರಿ ಹೋಗುತ್ತಾ ಇದು? ಬಾಗಲಕೋಟೆಯಲ್ಲಿ ಶಿವಾಜಿ ಜಯಂತಿ ವೇಳೆ ಕಲ್ಲು ತೂರಾಟ ಪ್ರಕರಣ. ಕಲ್ಲು ತೂರಾಟ ನಡೆಸಿದ ಆರೋಪಿ ಫೋಟೋವನ್ನು ಬಿಡುಗಡೆ ಮಾಡಿದ್ದಾರೆ. ಯಾರು ಅಂತ A1 Tanveer Shakeel Havaldar photo. ಮಸೀದಿ ಒಳಗಡೆ ವಾಗ್ವಾದ ನೂಕಾಟ ನಡೆಸಿದಂತ ವಿಡಿಯೋ ಸಹ ರಿಲೀಸ್ ಮಾಡಿರೋದು. ನಿನ್ನೆ ರಾತ್ರಿ ನಡೆದಿದ್ದಂತ ಘಟನೆ ನೋಡಿ. ಈತ ಮಾಡಿದಂತ ಒಂದು ಕೆಲಸಕ್ಕೆ ಇವತ್ತು ಪರಿಸ್ಥಿತಿ ಈ ರೀತಿ ಆಗಿದೆ. ಈತ ತಲೆಯಲ್ಲಿ ಅದ್ ಏನ್ ಇಟ್ಕೊಂಡಿದ್ನೋ ಗೊತ್ತಿಲ್ಲ, ತಲೆಯಲ್ಲಿ ಏನು ಇಲ್ಲ ಅಂತ ಕಾಣಿಸುತ್ತೆ. ಇನ್ನು ಕಲ್ಲು ಎಸೆಯೋದ್ರಲ್ಲೇ ಇದಾರೆ ಅಂತ ಯೋಚನೆ ಮಾಡಿ. ಒಟ್ಟು ಒಂಥರ ಸುಮ್ ಕಲ್ಲು ಎಸೆಯೋದು, ಚಪ್ಪಲಿ ಎಸೆಯೋದು, ಅದೊಂಥರ ವಿಕೃತ ಮನಸ್ಥಿತಿ. ಎಲ್ಲ ಚೆನ್ನಾಗಿದ್ದಾರೆ, ಖುಷಿಲಿದ್ದಾರೆ ಅಂದಾಗ ಜೈನ್ ಗುಡಿಗೆ ಒಂದು ಕಲ್ಲು ಹೊಡೆದು ಬಿಡೋದು, ಅದೇ ಮನಸ್ಥಿತಿ. ಈತನ ಮುಖನ ಕರೆಕ್ಟಾಗಿ ನೋಡ್ಕೊಬಿಡಿ. ಸಮಾಜದಲ್ಲಿ ಇಂಥ ಕೆಟ್ಟ ಹುಳಗಳು ಕೂಡ ಇದಾವೆ ನಮ್ಗಳ ಜೊತೆಗೆ ಅಂತ ಗೊತ್ತಾಗತ್ತೆ. ತನ್ವೀರ್ ಶಕೀಲ್ ಹವಲ್ದಾರ್ ಈತನೇ ಕಲ್ಲನ್ನ ತೂರಿರೋದು. ಸುಮ್ನೆ ಇದ್ದಂತ ಮೆರವಣಿಗೆ, ಸುಮ್ನೆ ಹೋಗ್ತಾ ಇದ್ದಂತ ಮೆರವಣಿಗೆಗೆ ಒಂದ್ ಕಲ್ ತೂರ್ ಬಿಡೋದು. ಹಿಂಗೆ ಹೊಡೆದಾಡ್ಕೊಂಡು ಸಾಯ್ಬೇಕು ಅಂತ ತೀರ್ಮಾನ ಮಾಡ್ದಂಗೆ ಕಾಣಿಸ್ತಾ ಇದೆ. ಆ ಧರ್ಮದವರು ಈ ಧರ್ಮದವರು, ನಾವ್ ಒಂದೇ, ಈ ಪ್ರಪಂಚದಲ್ಲಿ ನಾವ್ ಇರೋದೇ ಹೆಚ್ಚು, ಎಲ್ಲ ಒಟ್ಟಿಗೆ ಇರ್ಬೇಕು. ಆಗಲ್ಲ, ಸುಮ್ ಕಲ್ ತೂರಾಟ ಮಾಡ್ಬೇಕು. ಅದ್ ಯಾವ್ದಾದ್ರೂ ಮೆರವಣಿಗೆ ಆಗ್ತಿರ್ಲಿ, ಕಲ್ಲು ಎಸಿಬೇಕು ಇಲ್ಲ ಚಪ್ಪಲಿ ಎಸಿಬೇಕು, ಅದ್ರಲ್ಲಿ ಒಂದ್ ನೆಮ್ಮದಿ. ಅದ್ ಏನಂತ ಗೊತ್ತಿಲ್ಲ. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡ್ಕೊಂಡು ಇವ್ರಿಗೆ ಅದ್ಗೇನು ನೆಮ್ಮದಿ ಸಿಗುತ್ತೋ ಗೊತ್ತಿಲ್ಲ. ಇವ್ರು ಡಿಜೆ ಹಾಕೊಂಡು ಕುಣಿತಿದ್ರಂತೆ, ಅವ್ರಿಗೆ ಅದಾಗ್ಲಿಲ್ವಂತೆ, ಅದಕ್ಕೆ ತೆಗ್ದು ಕಲ್ಪಿಸಾಕಿದ್ರಂತೆ. ಅಲ್ಲೊಂದು ನಾಲ್ಕೈದು ಜನಕ್ಕೆ ಪೆಟ್ಟಾಯ್ತು. ನಮ್ಮ ಮೆರವಣಿಗೆ ಮೇಲೇನೆ ಕಲ್ ತೂರ್ತೀರಾ, ಮಾಡ್ತೀವಿ ತಡೀರಿ ನಾವು ಅಂತ ಇವರು ಕಲ್ ತೂರಿದ್ರು. ಹಿಂಗೆ ಎಲ್ಲಾ ಕಡೆಯಲ್ಲೂ, ಗ್ರಾಮ ಗ್ರಾಮದಲ್ಲೂ, ಜಿಲ್ಲೆ ಜಿಲ್ಲೆಯಲ್ಲೂ ಹಿಂಗ ಆಗ್ಬಿಟ್ರೆ ಬದುಕಕ್ಕಾಗತ್ತ ಮನುಷ್ಯರು? ಇಲ್ಲಿ ಮನುಷ್ಯರು ನಾವು, ಮಾನವರು ನಾವು ಅನ್ನೋದನ್ನೇ ಮರ್ತು ಯಾಕೆ ಈ ತರದ ಮೃಗಿಯ ರೀತಿ ವರ್ತಿಸ್ತಾರೋ ಗೊತ್ತಿಲ್ಲ. ಪ್ರಾಣಿಗಳ ಲೇಸು, ನಮ್ ಕಾಡಿಗೆ ನೀನ್ ಬರ್ಬೇಡ, ನಿನ್ ಕಾಡಿಗೆ ನಾವು ಬರಲ್ಲ ಅಂತ ಅವಂತೂ ಕಲ್ಲು ತೂರಾಟ, ಚಪ್ಪಲಿ ತೂರಾಟ ಇವೆಲ್ಲ ಮಾಡಲ್ಲ. ಇನ್ನು ಯಾವ ಮನಸ್ಥಿತಿ? ಇದೊಂಥರ ಹೀನಾಯ ಮನಸ್ಥಿತಿ, ಸಂಕುಚಿತ ಮನಸ್ಥಿತಿ. ಯಾವ ಪದ ಬಳಕೆ ಮಾಡಿದ್ರು ಸಮಾಧಾನ ಆಗ್ತಾ ಇಲ್ಲ. ಯಾಕಂದ್ರೆ ಸಮಾಜ ಸ್ವಾಸ್ಥ್ಯ ಹಾಳು ಮಾಡುವಂತ ಕಿಡಿಗೇಡಿಗಳು ನಿಜವಾಗ್ಲೂ ಇಲ್ಲಿರೋದಕ್ಕೆ ಫಿಟ್ಟೇ ಅಲ್ಲ, ಲಾಯಕ್ಕೆ ಅಲ್ಲ, ನಾಲಾಯಕ್ಗಳು. ಫೋಟೋ ರಿಲೀಸ್ ಮಾಡಿದ್ದಾರೆ. ಒಬ್ಬ ಮಾಡಿದ ಕೆಲ್ಸಕ್ಕೆ ಪೊಲೀಸರಿಗೂ ಗಾಯ ಆಗಿದೆ. ಪೊಲೀಸರು ಇಲ್ಲ ಅಂತ ಅಂದ್ರೆ ಏನ್ ಪರಿಸ್ಥಿತಿ ಆಗತ್ತೆ ಅರ್ಥ ಮಾಡ್ಕೊಳ್ಬೇಕು. ಪ್ರತಿ ಬಾರಿಯೂ ಮೆರವಣಿಗೆ ಹೋಗ್ತಾ ಇದ್ದಾಗ ಈ ತರದೊಂದು ಏನಾದ್ರೂ ಕಿತಾಪತಿ. ಏನು ಎಲ್ರು ಗುತ್ತಿಗೆ ಹಾಕೊಂಡಿದ್ದೀರಾ, ಈ ರೋಡ್ ನಮ್ದು, ನಾವ್ ಮಾತ್ರ ಮೈಕ್ ಕಟ್ಕೋಬೇಕು, ಡಿಜೆ ಯಾಕೆ ಹಾಕ್ಬೇಕು, ಡಿಜೆ ಹಾಕೇ ಹಾಕ್ತೀವಿ, ಅಲ್ಲಿ ಹೋಗ್ತಾನೆ ಸೌಂಡ್ ಜಾಸ್ತಿ ಮಾಡ್ಬೇಕು, ಏನ್ ಲಾಭ, ಏನು ಪ್ರಯೋಜನ, ಏನು ಸಿಗೋದಾದ್ರೂ ಏನು, ಹೊಟ್ಟೆನಾದ್ರು ತುಂಬ್ತಾ, ಹೆಂಡತಿ ಮಕ್ಳಿಗೆಲ್ಲ ಊಟ ಸಿಗ್ತಾ?